ನಮಸ್ಕಾರ ಸ್ನೇಹಿತರೆ, media ಮಿರರ್ಗೆ ಸ್ವಾಗತ. ನಾನು ನಿಮ್ಮ ಯೂನುಸ್. ಇವತ್ತು ನಮ್ಮ media ಮಿರರ್ನ ವಿಶೇಷ ಸಂದರ್ಶನ ಒಂದು ನಡೀತಾ ಇದೆ. ಈ ಸಂದರ್ಶನದಲ್ಲಿ ನಮ್ಮ ಅತಿಥಿಯಾಗಿ ಹಿರಿಯ ಪತ್ರಕರ್ತರು, ಹೋರಾಟಗಾರರು ಹಾಗೂ ಮೈಸೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಕೆ ದೀಪಕ್ ಅವರಿದ್ದಾರೆ. ಅವ್ರಿಗೆ ಈ ಸಂದರ್ಶನಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ತಮಗೆ ಸ್ವಾಗತ.
Thank you.
ಈಗ ಈ ಸಂದರ್ಶನದಲ್ಲಿ ಅವ್ರಿಗೆ ಮೊದಲನೇ ಪ್ರಶ್ನೆಯನ್ನ ಕೇಳೋಣ. ಸರ್, ಸಂದರ್ಶನಕ್ಕೆ ತಯಾರ?
ಖಂಡಿತ.
ಓಕೆ ಸರ್, ಈಗ ನಾವು ಪತ್ರಿಕೋದ್ಯಮದ ಬಗ್ಗೆ ಈ ಒಂದು ಸಂದರ್ಶನವನ್ನು ನಡೆಸ್ತಾ ಇದ್ದೀವಿ. ಪತ್ರಕರ್ತರ ಒಂದು ಜೀವನ, ಅವರ ಒಂದು ಸ್ಥಿತಿಗತಿಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಮೊದಲಿಗೆ ಸರ್, ಪತ್ರಕರ್ತರು ಅಂದರೆ ಯಾರು, ಸಮಾಜದಲ್ಲಿ ಇವರ ಪಾತ್ರ ಏನು, ಒಂದು ಸಂಕ್ಷಿಪ್ತವಾಗಿ ಇದನ್ನು ಹೇಳೋದಾದ್ರೆ.
ಮೊದಲನೇದಾಗಿ media MiRROR ನಿಮ್ಮ ವಾಹಿನಿಯ ವೀಕ್ಷಕರು ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ಹೇಳ್ತಾ, ನನ್ನನ್ನು ಇಲ್ಲಿ ಒಬ್ಬ ಅತಿಥಿಯಾಗಿ ಕರೆದು ಪತ್ರಿಕೋದ್ಯಮ, ಪತ್ರಕರ್ತ ಮತ್ತು ಆತನ ಸಮಸ್ಯೆಗಳ ಮತ್ತು ವೃತ್ತಿಯ ಮೌಲ್ಯಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಿದ್ದೀರಿ. ನಾನು ಸಂತೋಷವಾಗಿ ಬಂದಿದ್ದೇನೆ. ನೀವು ಹೇಳಿದ್ರಿ ಪತ್ರಕರ್ತ ಅಂದರೆ ಯಾರು ಅಂತಂತೇಳಿ. ಶೈಕ್ಷಣಿಕವಾಗಿ ಮಾತಾಡಬೇಕು ಅಂತಂದರೆ ಪತ್ರಕರ್ತ ಅಂತಂತ ಹೇಳಿದರೆ ಅವನು ಘಟನೆಗಳನ್ನು, ಮಾಹಿತಿಯನ್ನು ಸಂಗ್ರಹ ಮಾಡಿ ಅದಕ್ಕೊಂದು ಸುದ್ದಿಯ ಸ್ವರೂಪವನ್ನು ಕೊಟ್ಟು ಜನರಿಗೆ ತಲುಪಿಸೋವನ್ನ ನಾವು ಪತ್ರಕರ್ತ ಅಂತ ಹೇಳಿ ಕರಿತೇವೆ. ಹಾಗೆಯೇ ಸರ್ಕಾರದ ವ್ಯವಸ್ಥೆಗಳನ್ನು ಪ್ರಶ್ನೆ ಮಾಡೋರನ್ನ, ನೊಂದವರ ಧ್ವನಿಯಾಗೋರನ್ನ, ಮತ್ತು ಅನ್ಯಾಯದ ವಿರುದ್ಧ ಪ್ರತಿಭಟಿಸೋರನ್ನ, ಮತ್ತು ಸತ್ಯವನ್ನು ಶೋಧಿಸೋರನ್ನ ನಾವು ಪತ್ರಕರ್ತರು ಅಂತೇಳಿ ಕರಿತೇವೆ. ಇಷ್ಟೆಲ್ಲವನ್ನು ಮಾಡಿ ಜನರಿಗೆ ಆ ಮಾಹಿತಿಯನ್ನು ರವಾನಿಸೋದು ಪತ್ರಿಕೋದ್ಯಮದ ಒಂದು ಪ್ರಕ್ರಿಯೆ.
ಸರ್, ಈಗ ಪತ್ರಕರ್ತ ಅಂದರೆ ಯಾರು ಬೇಕಾದರೂ ಕೂಡ ಪತ್ರಕರ್ತ ಆಗಬಹುದಾ?
ಇಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ಯಾರು ಬೇಕಾದರೂ ಪತ್ರಕರ್ತ ಆಗ್ಬೋದಂದರೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಯಾರು ಬೇಕಾದರೂ ಪತ್ರಕರ್ತ ಆಗ್ಬೋದು. ನಾವು ಮತ್ತೊಮ್ಮೆ ಶೈಕ್ಷಣಿಕವಾಗಿ ಮಾತಾಡಬೇಕು ಅಂತಂದರೆ ಪತ್ರಕರ್ತನಾಗಬೇಕಾದವನಿಗೆ ಪತ್ರಿಕೋದ್ಯಮದ ಪದವಿಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಆದರೆ ಭಾರತದ ಪತ್ರಿಕೋದ್ಯಮದ ಇತಿಹಾಸವನ್ನು ನೀವು ನೋಡ್ತಾ ಬಂದರೆ, ನಾವು ಪತ್ರಕರ್ತ ಮತ್ತು ಪತ್ರಿಕೋದ್ಯಮದ ಬಗ್ಗೆ ಮಾತಾಡಬೇಕು ಅಂತಂದರೆ ಈ ದೇಶದ ಇಬ್ಬರು ಮಹನೀಯರನ್ನ ಬಿಟ್ಟು ಮಾತಾಡಲಿಕ್ಕೆ ಆಗೋದಿಲ್ಲ. ಅದರಲ್ಲೂ ಒಬ್ಬರು ಮಹಾತ್ಮ ಗಾಂಧೀಜಿಯವರು ಮತ್ತು ಎರಡನೇವರು ಡಾಕ್ಟರ್ BR Ambedkar. ಅವರು ಈ ದೇಶದ ಬಹುದೊಡ್ಡ ಪತ್ರಕರ್ತರು ಕೂಡ ಆಗಿದ್ದರು. ಹಾಗಾಗಿ ನಾವು ಭಾರತದ ಪತ್ರಿಕಾ ಮತ್ತು ಪತ್ರಕರ್ತರ ಪರಂಪರೆಯನ್ನು ನೋಡಿದಾಗ ಪದವಿಗಳೇನು ಮುಖ್ಯ ಆಗೋದಿಲ್ಲ.
ಒಬ್ಬ ಪತ್ರಕರ್ತ ಆಗಬೇಕು ಅಂತಂದರೆ ನನ್ನ ಪ್ರಕಾರ ಕನಿಷ್ಠ ಅವನಿಗೆ ಕಾಮನ್ ಸೆನ್ಸ್ ಇರಬೇಕು, ಗರಿಷ್ಠ ಅವನಿಗೆ ಹ್ಯೂಮ್ಯಾನಿಟಿ ಇರಬೇಕು. ಅಂದರೆ ಕನಿಷ್ಠ ಅವನಿಗೆ ಸಾಮಾನ್ಯ ಜ್ಞಾನ ಇರಬೇಕು, ಗರಿಷ್ಠ ಅಂತಂದರೆ ಅವನಿಗೆ ಮಾನವೀಯತೆ ಇರಬೇಕು, ಮಾನವೀಯ ಮೌಲ್ಯಗಳ ಬಗ್ಗೆ ಅವನಿಗೆ ಅರಿವಿರಬೇಕು.
ಮಾನವೀಯತೆ.
ಅಂಥವನು ಪತ್ರಕರ್ತ ಆಗೋಕ್ಕೆ ಅರ್ಹ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಈಗ ಸಂಬಳಕ್ಕೆ ಕೆಲಸ ಮಾಡುವಂಥ ಪತ್ರಕರ್ತರ ಸಂಖ್ಯೆ ತೀರಾ ಕಡಿಮೆ ಅಂತ ಹೇಳ್ಬೋದು. ಈಗ ಗ್ರಾಮೀಣ ಪತ್ರಕರ್ತರಾಗಿರ್ಬೋದು ಅಥವಾ ಇದನ್ನ ಒಂದು ವೃತ್ತಿಯಾಗಿ ಪ್ರವೃತ್ತಿಯಾಗಿ ಮಾಡ್ಕೊಂಡು ಹೋಗ್ತಿರೋ ಪತ್ರಕರ್ತರಾಗ್ಬೋದು. ಈಗ ಅಂಥವ್ರಿಗೆ ಸರ್, ಅಂಥವರ ಇವತ್ತಿನ ಸ್ಥಿತಿ ಎಂಥದ್ದು ಅಂತ ಹೇಳ್ಬೋದು?
ಇಲ್ಲ, ಈಗ ಪತ್ರಿಕೋದ್ಯಮ, ಪತ್ರಕರ್ತ ಮತ್ತು ಪತ್ರಿಕೋದ್ಯಮ ಅನ್ನೋದು ಅದೊಂದು ಈಗ ಉದ್ಯಮ ಆಗಿ ಪರಿವರ್ತನೆ ಆಗ್ಬಿಟ್ಟಿದೆ. ಹಿಂದೆ ಪತ್ರಕರ್ತರಾಗಬೇಕು ಅಂದವ್ರಿಗೆ ಬೇರೆ ಥರ ಧ್ಯೇಯೋದ್ದೇಶಗಳಿರ್ತಿತ್ತು. ಮಹಾತ್ಮ ಗಾಂಧೀಜಿಯವರು ಪತ್ರಿಕೆಯನ್ನು ಆರಂಭ ಮಾಡಿ the Young India, Harijan ಪತ್ರಿಕೆಗಳನ್ನು ಆರಂಭ ಮಾಡಿ ದೇಶ ಸ್ವಾತಂತ್ರ್ಯದ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪತ್ರಿಕೆ ಶುರು ಮಾಡ್ತಾರೆ ಅವರು. ಹಾಗೆಯೇ Baba Saheb doctor B R. Ambedkar ಅವರು ಈ ದೇಶದಲ್ಲಿ ಜೀವಂತವಾಗಿದ್ದಂತಹ ಅಸಮಾನತೆ, ಅಸ್ಪೃಶ್ಯತೆಯನ್ನು ನಿವಾರಣೆಗಾಗಿ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಅವರು ಮೂಕನಾಯಕ, ಬಹಿಷ್ಕೃತ ಭಾರತ, ಪ್ರಬುದ್ಧ ಭಾರತ ಅಂತ ಪತ್ರಿಕೆಗಳನ್ನು ತೆಗೆದು ಅಲ್ಲಿ ಅವರ ಅಭಿಪ್ರಾಯಗಳನ್ನು, ಅವರ ಅನಿಸಿಕೆಗಳನ್ನು ಅಲ್ಲಿ ಬರೆದು ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾರೆ. ಹಾಗೆಯೇ ಬಾಲಗಂಗಾಧರನಾಥ್ ತಿಲಕರು ಕೂಡ ಕೇಸರಿ ಪತ್ರಿಕೆಯನ್ನು ಆರಂಭ ಮಾಡಿ ಹಿಂದುತ್ವದ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಹೊರಡ್ತಾರೆ. ಯಾಕೆ ಈ ಮೂರು ಜನ ಉದಾಹರಣೆಯನ್ನು ಕೊಡ್ತೀನಿ ಅಂದರೆ, ಪತ್ರಕರ್ತ ಆಗ್ಲಿಕ್ಕೆ ಕೊಟ್ಟಿದ್ದವನಿಗೆ ಅವತ್ತಿನ ದಿನ ಒಂದು ರಾಷ್ಟ್ರೀಯತೆಯ ಉದ್ದೇಶ ಇರ್ತಿತ್ತು, ಚಳುವಳಿಯ ಉದ್ದೇಶ ಇರ್ತಿತ್ತು, ಸುಧಾರಣೆಯ ಉದ್ದೇಶ ಇರ್ತಾಯಿತ್ತು. ಹಾಗಾಗಿ ಆ ಪತ್ರಿಕೆಗಳ ಪರಂಪರೆಗಳು ಆರಂಭ ಆಯಿತು. ತದನಂತರದಲ್ಲಿ ಬದಲಾದಂಥ ಕಾಲಮಾನದಲ್ಲಿ ಪತ್ರಿಕೋದ್ಯಮ ಒಂದು ಉದ್ಯಮವೇ ಆಗಿರೋದ್ರಿಂದ ಅದು ಇವತ್ತು ಲಾಭ ಮತ್ತು ನಷ್ಟದ ಚೌಕಟ್ಟಿನೊಳಗಡೆನೇ ಅದು ಕಾರ್ಯನಿರ್ವಹಿಸ್ತಾ ಇದೆ. ಭಾಳಷ್ಟು ಜನ ಪತ್ರಕರ್ತರು ಸಂಬಳಕ್ಕಾಗಿ ದುಡಿತಾ ಇರೋರ ಸಂಖ್ಯೆ ಜಾಸ್ತಿನೇ ಇದೆ. ಆದರೆ ಕೆಲವರು ಪತ್ರಿಕೋದ್ಯಮವನ್ನು ಒಂದು ಉದ್ಯೋಗವಾಗಿ ಸ್ವೀಕಾರ ಮಾಡಿರ್ತಾರೆ, ಕೆಲವರು ವೃತ್ತಿಯಾಗಿ ಸ್ವೀಕಾರ ಮಾಡಿದ್ದಾರೆ, ಕೆಲವರು ಪ್ರವೃತ್ತಿಯಾಗಿ ಸ್ವೀಕಾರ ಮಾಡಿದ್ದಾರೆ, ಕೆಲವರು ಹವ್ಯಾಸವಾಗಿ ಸ್ವೀಕಾರ ಮಾಡಿರ್ತಾರೆ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಸ್ವರೂಪದಲ್ಲಿ ಪತ್ರಿಕೋದ್ಯಮವನ್ನು ನೋಡುವಂಥ ಪ್ರಕ್ರಿಯೆ ನಮ್ಮಲ್ಲಿ ಕಂಡು ಬರ್ತಾ ಇದೆ.
ಈಗ ಗ್ರಾಮೀಣ ಪತ್ರಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬಡವರಾಗಿ ಅಥವಾ ಆರ್ಥಿಕವಾಗಿ ಹಿಂದುಳಿದಿರ್ತಾರೆ. ಅವ್ರಿಗೆ ಏನಾದರೂ ಸಹಾಯ ಆಗುವಂಥದ್ದು ಯಾವ ರೀತಿ ಆಗ್ಬೋದು ಸರ್? ಇವತ್ತವರೆಗೂ ಅದು ಕಾಣಿಸಿಲ್ಲ.
ಇಲ್ಲ, ಒಂದೇನೆಂದರೆ ಬಡತನ ಅನ್ನುವಂಥದ್ದು ಗ್ರಾಮೀಣ ಭಾಗದ ಪತ್ರಕರ್ತರು, ನಗರ ಭಾಗದ ಪತ್ರಕರ್ತರು ಅಂತ ಇರೋದಿಲ್ಲ. ಆರ್ಥಿಕವಾಗಿ ತುಂಬ ಸಂಕಷ್ಟದಲ್ಲಿರುವಂಥ ಪತ್ರಕರ್ತರು ನಗರ ಪ್ರದೇಶದಲ್ಲೂ ಇದ್ದಾರೆ, ಮತ್ತು ಆರ್ಥಿಕವಾಗಿ ತುಂಬ ಸಂಕಷ್ಟದಲ್ಲಿರುವಂಥ ಪತ್ರಕರ್ತರು ಗ್ರಾಮೀಣ ಭಾಗದಲ್ಲೂ ಇದ್ದಾರೆ. ಹಾಗೆಯೇ ತುಂಬ ಆರ್ಥಿಕವಾಗಿ ಸಬಲರಾಗಿರುವಂಥ, ಸದೃಢವಾಗಿರುವಂಥ ಪತ್ರಕರ್ತರು ಗ್ರಾಮೀಣ ಭಾಗದಲ್ಲೂ ಇದ್ದಾರೆ, ಮತ್ತು ನಗರ ಭಾಗದಲ್ಲೂ ಇದ್ದಾರೆ.
ಅದಕ್ಕೆ ಇದ್ದಾರೆ. ಆದರೆ ನಾವು ಪತ್ರಕರ್ತನ ಕೆಲಸ ಮಾಡುವಂಥ ವೈಖರಿ ಮತ್ತು ತೀವ್ರತೆಗಳು ಬೇರೆ ಬೇರೆ. ಗ್ರಾಮೀಣ ಭಾಗದ ಪತ್ರಕರ್ತರು ಒಂದು ಸೀಮಿತವಾದಂಥ ಪ್ರದೇಶದಲ್ಲಿ ಕೆಲಸ ಮಾಡುವಂಥ ಟೈಮಲ್ಲಿ ಅವ್ರಿಗಿರುವಂಥ ಸವಾಲುಗಳು ಬೇರೆ. ಅದೇ ನಾವು ನಗರ ಪ್ರದೇಶದಲ್ಲಿ ಕೂತ್ಕೊಂಡು ಕಚೇರಿಗಳಲ್ಲಿ ಕೆಲಸ ಮಾಡೋಂಥವ್ರಿಗೆ ಅದ್ರ ವ್ಯಾಪ್ತಿ ದೊಡ್ಡದು. ನಾವು ಎಲ್ಲರ ಬಗ್ಗೆನೂ ಬರಿಬೋದು, ಎಲ್ಲರ ಬಗ್ಗೆನೂ ಸುದ್ದಿಯನ್ನು ಪ್ರಕಟಿಸ್ಬೋದು. ಆದರೆ ಒಂದು ಗ್ರಾಮೀಣ ಭಾಗದ ಪತ್ರಕರ್ತರ ಆಯಾ ತಾಲೂಕು ಅಥವಾ ಆಯಾ ಹೋಬಳಿಯ ಸೀಮಿತವಾಗಿ ಕೆಲಸ ಮಾಡ್ತಿರ್ತಾರೆ. ಸೀಮಿತವಾಗಿ ಕೆಲಸ ಮಾಡಿದಂಥ ಟೈಮಲ್ಲಿ ಅವ್ರಿಗೆ ಹೆಚ್ಚು ಸವಾಲುಗಳಿರ್ತದೆ. ಯಾಕಂದರೆ ಅವ್ರಿಗೆ ಎಲ್ಲರೂ ಗೊತ್ತಿರುವಂಥ ಪ್ರದೇಶ ಆಗಿರ್ತದೆ. ಒಬ್ಬ ರಾಜಕಾರಣಿ ಆಗಿರ್ಬೋದು ಅಥವಾ ಹೋರಾಟಗಾರರಾಗಿರ್ಬೋದು, ಸಂಘ ಸಂಸ್ಥೆಯವರಾಗಿರ್ಬೋದು, ಸಾರ್ವಜನಿಕ ಎಲ್ಲರೂ ಅವ್ರಿಗೆ ಗೊತ್ತಿರ್ತಾರೆ. ಹಾಗಾಗಿ ಎಲ್ಲರೂ ತಿಳ್ಕೊಂಡು ಎಲ್ಲರ ಬಗ್ಗೆ ಗೊತ್ತಿದ್ದು ಮತ್ತು ಎಲ್ಲರಿಗೂ ಪರಿಚಯ ಇದ್ದಂಥ ಸಂದರ್ಭದಲ್ಲಿ ಒಂದು ನಿಷ್ಪಕ್ಷಪಾತವಾದಂಥ ಪತ್ರಿಕೋದ್ಯಮ ಮಾಡಲಿಕ್ಕೆ, ನೇರವಾದಂಥ ಒಂದು ದಿಟ್ಟವಾದಂಥ ವರದಿಗಾರಿಕೆಯನ್ನು ಮಾಡೋದಕ್ಕೆ ಅದು ತುಂಬ ಕಷ್ಟ ಸಾಧ್ಯ ಆಗ್ತದೆ. ಹಾಗಾಗಿ ಆ ಥರದೊಂದು ಸವಾಲು ಅಲ್ಲಿ ಗ್ರಾಮೀಣ ಭಾಗದ ಪತ್ರಕರ್ತರಿರುತ್ತೆ. ಹಾಗೆಯೇ ಆರ್ಥಿಕವಾಗಿ ಅಂತಂತಂದರೆ ಬಹುತೇಕ ಗ್ರಾಮೀಣ ಭಾಗದ ಪತ್ರಕರ್ತರು ಕೇವಲ ಪತ್ರಿಕೋದ್ಯಮವನ್ನು ಅವಲಂಬಿಸಿಲ್ಲ. ಪತ್ರಿಕೋದ್ಯಮವನ್ನು ಅಥವಾ ಉಪಕಸುಬುವಾಗಿ ಅಥವಾ ಉಪ ಉದ್ಯೋಗವನ್ನಾಗಿ ಅಥವಾ ಒಂದು ಉಪ ವೃತ್ತಿಯನ್ನಾಗಿ ಸ್ವೀಕಾರ ಮಾಡಿರ್ತಾರೆ. ಹಾಗಾಗಿ ಅವರು ಅವರ ಮೂಲ ವೃತ್ತಿ ಇಲ್ಲ ಒಂದು ಕೃಷಿಯಾಗಿರ್ತದೆ, ವ್ಯಾಪಾರ ಆಗಿರ್ತದೆ, ಅಥವಾ ಇನ್ಯಾವುದೋ ಸಂಘ ಸಂಸ್ಥೆಗಳ ಚಟುವಟಿಕೆಗಳಾಗಿರ್ತದೆ, ವ್ಯವಹಾರಗಳಾಗಿರ್ತದೆ. ಹಾಗಾಗಿ ಅವರು ಅದನ್ನ ಜೊತೆಗೆ ಇನ್ನೂ ಕೆಲವು ಅನೇಕ ಪತ್ರಕರ್ತರು ವಕೀಲರಾಗಿ ಕೆಲಸ ಮಾಡ್ತಾಯಿದ್ದಾರೆ, ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದಾರೆ, ಬ್ಯಾಂಕ್ ಉದ್ಯೋಗಿಗಳಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅದನ್ನು ಇಟ್ಕೊಂಡು ಪತ್ರಿಕೋದ್ಯಮವನ್ನು ಒಂದು ಉಪಕಸುಬಾಗಿ ಅಥವಾ ಉಪ ಉದ್ಯೋಗವಾಗಿ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಏನಾಗುತ್ತೆ, ನಿಮಗೆ ಮೇನ್ ಸ್ಟ್ರೀಮ್ journalism ಅಂತ ಹೇಳ್ತೀವಿ. ನೀವು ಪತ್ರಿಕಾ ಕಚೇರಿಗಳಲ್ಲೇ ಫುಲ್ ಟೈಮ್ ಜರ್ನಲಿಸ್ಟಾಗಿ ಕೆಲಸ ಮಾಡೋರಿಗೆ ಈ ಬೇರೆ ಉಪಕಸುಬುಗಳು ಮಾಡೋಕ್ಕೆ ಆಗೋದಿಲ್ಲ. ಇಲ್ಲ ಅವರು ಸಂಸ್ಥೆಯನ್ನೇ ಅವಲಂಬಿಸಬೇಕು, ಸಂಬಳವನ್ನೇ ಅವಲಂಬಿಸಬೇಕು. ಹಾಗಾಗಿ ಇಲ್ಲಿರೋರ್ಗೆ ಒಂಥರದ ಸವಾಲುಗಳಿರ್ತದೆ, ಅವ್ರು ಬೇರೆ ಇನ್ನೇನು ಮಾಡಲಿಕ್ಕೆ ಆಗೋದಿಲ್ಲ ಇರ್ತದೆ. ಹಾಗಾಗಿ ಸಮಸ್ಯೆ ಮತ್ತು ಸವಾಲು ಎರಡೂ ಭಾಗದ, ಗ್ರಾಮೀಣ ಭಾಗದ ಮತ್ತು ನಗರ ಭಾಗದ ಎರಡೂ ಭಾಗದ ಪತ್ರಕರ್ತರಿಗೆ ಒಂದೊಂದು ರೀತಿಯಲ್ಲಿ ಆಗಿ ಇದ್ದೇ ಇರ್ತದೆ.
ನಮ್ಮ ಸಮಾಜದಲ್ಲಿ ಪ್ರತಿಯೊಂದು ವರ್ಗಕ್ಕೆ, ಪ್ರತಿಯೊಂದು ಸಮುದಾಯಗಳಿಗೆ ಸರ್ಕಾರದಿಂದ ಒಂದಲ್ಲ ಒಂದು ರೀತಿಲಿ ಏನಾದರೂ ಸೌಲಭ್ಯಗಳು, ಸವಲತ್ತುಗಳು ಇದ್ದೇ ಇರುತ್ತೆ. ಈ ಪತ್ರಕರ್ತ ಸಮುದಾಯಕ್ಕೆ ಅಂತ ಯಾವ ಸವಲತ್ತುಗಳು ಸರ್ಕಾರದಿಂದ ಈಗ ಸಿಗ್ತಾ ಇದೆ? ಮುಖ್ಯವಾಗಿ ಪತ್ರಕರ್ತರಿಗೆ, ಅದರಲ್ಲೂ ಗ್ರಾಮೀಣ ಪತ್ರಕರ್ತರಿಗೆ ಅಗತ್ಯ ಇರುವಂತಹ ಒಂದು ಸೌಲಭ್ಯಗಳು ಸರ್ಕಾರದಿಂದ ಏನು ಸಿಕ್ಕಬೇಕು ಅಂತ ಹೇಳ್ತೀರಾ?
ಈಗ ಏನಾಗಿದೆ ಅಂತಂದರೆ, ನಾವು ಈಗ ಮಾಹಿತಿ ಇಲಾಖೆ, ನಾವೀಗ ವಾರ್ತಾ ಇಲಾಖೆ ಅಂತ ಕರಿತೀವಿ, ಸರ್ಕಾರದ ಒಂದು ಭಾಗ ಅದು. ವಾರ್ತಾ ಇಲಾಖೆ ಅಂತಂದರೆ ಅದು ಮಾಹಿತಿಯನ್ನು ಕೊಡುವಂಥದ್ದು, ಪತ್ರಿಕೋದ್ಯಮದ ಜೊತೆಗೆ ಇವಿನ ಸಂಬಂಧಗಳನ್ನ ಇಟ್ಕೊಳ್ಳೋದು, ಪತ್ರಿಕೆಗಳ ಜೊತೆಗಿನ ಸಂಬಂಧಗಳನ್ನ ಇಟ್ಕೊಂಡು ಹೋಗುವಂಥದ್ದು. ಸರ್ಕಾರಗಳಿಂದ ಪತ್ರಕರ್ತರಿಗೆ ಏನಾಗ್ತಾ ಇದೆ ಅನ್ನೋದಕ್ಕಿಂತ ಮುಂಚೆ ಸ್ವಲ್ಪ ಹಿಂದಕ್ಕೆ ಹೋದರೆ ಪತ್ರಿಕೆಗಳಿಗೆ ಏನಾಗ್ತಾ ಇದೆ. ಈಗ ಒಂದು ಮಾನ್ಯತೆ ಪಡೆದ ಪತ್ರಿಕೆಗಳಿಗೆ ಸರ್ಕಾರ ಜಾಹೀರಾತುಗಳನ್ನು ಕೊಡುವಂಥದ್ದು ಪ್ರಕ್ರಿಯೆ ಇದೆ. ಸಣ್ಣ ಪತ್ರಿಕೆಗಳಿಗೆ, ಪ್ರಾದೇಶಿಕ ಪತ್ರಿಕೆಗಳಿಗೆ ಅದರದ್ದೇ ಆದಂಥ ಒಂದು ದರವನ್ನು ನಿಗದಿ ಮಾಡಿ ರಾಜ್ಯ ಮಟ್ಟದ ಪತ್ರಿಕೆ ದರವನ್ನು ನಿಗದಿ ಮಾಡಿ ಕಾಲ ಕಾಲಕ್ಕೆ ಜಾಹೀರಾತುಗಳನ್ನು ಕೊಡೋದ್ರ ಮೂಲಕ ಪತ್ರಿಕೆಗಳನ್ನು ಪ್ರೋತ್ಸಾಹಿಸಿರೋದು ಒಂದು. ಅದು ಪರೋಕ್ಷವಾಗಿ ಪತ್ರಕರ್ತರಿಗೆ ಅದು ಸಹಾಯ ಆಗುವಂಥದ್ದು ಒಂದು. ಎರಡನೇದಾಗಿ, ನೇರವಾಗಿ ಪತ್ರಕರ್ತರಿಗೆ ಸರ್ಕಾರ ಏನಾದರೂ ಸಹಾಯ ಮಾಡ್ತಾ ಇದೆ ಅಂತಂದರೆ, ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲಿ ಮಾನ್ಯತೆ ಪಡೆದ ಪತ್ರಕರ್ತರು ಮತ್ತು ಮಾನ್ಯತೆ ಪಡೆಯದ ಪತ್ರಕರ್ತರು ಅಂತಿದ್ದಾರೆ. Accredited journalist, non accredited journalist ಅಂತಂತೇಳಿ. ಅದನ್ನು ವಾರ್ತಾ ಇಲಾಖೆಯ ಒಂದು ಅಂಗ ಅದನ್ನು ನಿರ್ವಹಣೆ ಮಾಡುವಂಥದ್ದು. ಈ ಮಾನ್ಯತೆ ಪಡೆದಂಥ ಪತ್ರಕರ್ತರಿಗೆ ರಾಜ್ಯ ಮಟ್ಟದಲ್ಲಿ ಉಚಿತವಾದಂಥ ಬಸ್ ಪಾಸನ್ನು ಕೊಡುವಂಥದ್ದು ವ್ಯವಸ್ಥೆ ಮಾಡಿದ್ದಾರೆ. ಹಾಗೆಯೇ 60 ವರ್ಷ ಪೂರೈಸಿದಂಥ ಪತ್ರಕರ್ತರಿಗೆ ಅವರು ಈ ಕನಿಷ್ಠ 25 ವರ್ಷ ಮಾನ್ಯತೆ ಪಡೆದ ಪತ್ರಿಕೆಯಲ್ಲಿ ಕೆಲಸ ಮಾಡಿದಂಥ ಅರ್ಹತೆ ಒಂದು ಇದ್ದರೆ ಅವ್ರಿಗೆ ಮಾಶಾಸನ ಕೊಡುವಂಥದ್ದಾಗಿದೆ. ಮೊದಲು 4,000 ಕೊಡ್ತಿದ್ರು, 8,000 ಕೊಡ್ತಿದ್ರು, ಈಗ 12,000 ರೂಪಾಯಿ ಅವರಿಗೆ ಕೊಡುವಂಥದ್ದು ಕೆಲಸ ಆಗ್ತಾಯಿದೆ. ಮತ್ತು ಇತರೆ ಈಗ ವಾರ್ತಾ ಇಲಾಖೆ ಅಂತಂದ್ರೆ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಪತ್ರಕರ್ತರುಗಳಿಗೆ ಅವ್ರಿಗೆ ಇದನ್ನು ಮುದ್ರಣ ಘಟಕವನ್ನು ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು, ಈ ಥರದ್ದೆಲ್ಲ ಸರ್ಕಾರದ ಮಟ್ಟದಲ್ಲಿ ಯೋಜನೆಗಳಿದ್ದಾವೆ. ಗ್ರಾಮೀಣ ಭಾಗದ ಪತ್ರಕರ್ತರು ಅಂತ ವಿಚಾರ ಬಂದಾಗ ಇಲ್ಲಿ ಗ್ರಾಮೀಣ ಭಾಗದ ಪತ್ರಕರ್ತರ ಸಮಸ್ಯೆ ಏನಾಗಿದೆ, ಇಲ್ಲ ಅವ್ರನ್ನ ಮಾನ್ಯತೆ ಪಡೆದ ಪತ್ರಕರ್ತರು ಅಂತೇಳಿ ಕೂಡ ಸಂಸ್ಥೆಗಳು ಗುರುತಿಸ್ತಾ ಇಲ್ಲ. ಸಂಸ್ಥೆಗಳು ಗುರುತಿಸ್ತಾ ಇರೋದ್ರಿಂದ ಸರ್ಕಾರನೂ ಕೂಡ ಅವ್ರಿಗೆ ಯಾವುದೇ ರೀತಿಯ ನೇರ ಸವಲತ್ತುಗಳನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ. ಈ ಥರದ ಒಂದು ಜಂಜಾಟದಲ್ಲಿದ್ದೀವಿ. ಇವತ್ತಿನ ಸದ್ಯದ ಪರಿಸ್ಥಿತಿಯಲ್ಲಿ ಗ್ರಾಮೀಣ ಭಾಗದ ಪತ್ರಕರ್ತರದ್ದು ಬಹುದೊಡ್ಡ ಬೇಡಿಕೆ ಏನಪ್ಪ ಅಂತಂದರೆ, ಒಂದು ನಮಗೆ ಕೂಡ ಸಾರಿಗೆ ಬಸ್ ವ್ಯವಸ್ಥೆಯನ್ನು ಉಚಿತವಾಗಿ ಇಡೀ ರಾಜ್ಯಾದ್ಯಂತ ಮಾಡಬೇಕು ಅನ್ನೋದೊಂದಿದೆ. ಮತ್ತು ಯಾವುದೇ ಪತ್ರಕರ್ತರು ಆರೋಗ್ಯ ವಿಮೆ ಮುಖ್ಯ, ತುಂಬ ಮುಖ್ಯವಾಗಿ ನಮಗೆ ಆರೋಗ್ಯ ವಿಮೆ ವಿಚಾರ ಇದೆ.
ಖಂಡಿತ. ಹೌದು
ಅದಕ್ಕೆ ಇತ್ತೀಚೆಗೆ ಸರ್ಕಾರ ಆರೋಗ್ಯ ಭಾಗ್ಯ ಯೋಜನೆ ಅಡಿಯಲ್ಲಿ ಪತ್ರಕರ್ತರನ್ನ ಒಳಪಡಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ ಮತ್ತು ಆ ಪ್ರಪೋಸಲ್ಸ್ ಕೂಡ ಸರ್ಕಾರದ ಮುಂದೆ ಇದೆ. ಈ ಥರದ್ದು ಆರೋಗ್ಯ ಮತ್ತು ಇದು ಆಗುವಂಥದ್ದು. ತದನಂತರದಲ್ಲಿ ಪತ್ರಕರ್ತರ ರಕ್ಷಣೆ ತುಂಬ ಮುಖ್ಯ.
ಹೌದು
ಪತ್ರಕರ್ತರ ರಕ್ಷಣೆ, ಸಾಮಾಜಿಕ ರಕ್ಷಣೆ. ಯಾಕಂದರೆ ಅವರು ಸಾಮಾಜಿಕ ಅಭದ್ರತೆ ಒಳಗಡೆ ಕೆಲಸವನ್ನು ಮಾಡ್ತಾಯಿರ್ತಾರೆ, ಅವ್ರಿಗೆ ಅವ್ರ ರಕ್ಷಣೆಯನ್ನು ಕೊಡುವಂಥದ್ದಾಗ್ತದೆ. ನಾವು ದೇಶದಲ್ಲಿ ಮತ್ತು ಸಮಾಜದಲ್ಲಿ ನೋಡ್ತೀವಿ, ಅನೇಕ ಕಡೆ ಪತ್ರಕರ್ತರುಗಳ ಮೇಲೆ ಹಲ್ಲೆ ಆಗುವಂಥದ್ದು, ದೌರ್ಜನ್ಯಗಳು ನಡೆಯುವಂಥದ್ದು, ಅವ್ರ ಮೇಲೆ ಬೆದರಿಕೆಗಳಾಗುವಂಥದ್ದೆಲ್ಲ ನಡೀತಾ ಇದೆ. ಈ ಕೆಲವು ಸರ್ಕಾರಗಳು ಪತ್ರಕರ್ತರನ್ನ ವಿನಾಕಾರಣ ಬಂಧನದಲ್ಲಿ ತಗೊಂಡೋಗಿಟ್ಟು ಜೈಲಲ್ಲಿ ಇಟ್ಟಿರುವಂಥ ಉದಾಹರಣೆಗಳು ಕೂಡ ನಮ್ಮಲ್ಲಿದ್ದಾವೆ.
ಹೌದು
ಹಾಗಾಗಿ ಇಂಥ ಸಂದರ್ಭಗಳಲ್ಲಿ ಪತ್ರಕರ್ತರಿಗೆ ಹೇಗೆ ಒಂದು ಸಾಮಾಜಿಕ ಭದ್ರತೆಯನ್ನು ಕೊಡಬೇಕು ಅನ್ನೋದು ಕೂಡ ನನ್ನ ವೈಯಕ್ತಿಕ ನನಗೆ ಅದು ತುಂಬ ಮುಖ್ಯ ಅನಿಸುತ್ತೆ. ಅದು ಕೊಡಬೇಕಾಗ್ತದೆ ಮತ್ತು ಮಾನ್ಯತೆಯನ್ನು ಕೊಡಬೇಕಾಗ್ತದೆ. ಗ್ರಾಮೀಣ ಭಾಗದ ಪತ್ರಕರ್ತರನ್ನ ಮಾನ್ಯತೆ ಹೊಂದಿರುವ ಪತ್ರಕರ್ತರು ಅಂತೇಳಿ ಸರ್ಕಾರ ಕನ್ಸಿಡರ್ ಮಾಡಿದ್ರೆ ಆಗ ಈ ಎಲ್ಲ ಬೇಡಿಕೆಗಳಿಗೂ ಒಂದು ಅರ್ಥ ಬರ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಈಗ ಪತ್ರಕರ್ತರು ಪ್ರತಿ ಒಂದು ವರ್ಗ, ಸಮುದಾಯ, ಯಾವುದೇ ಒಂದು ಸಂಘಟನೆ ಏನೇ ಆಗಿರಲಿ, ಅವರ ಸಮಸ್ಯೆಗಳು, ಅವರ ನೋವು, ಕುಂದುಕೊರತೆಗಳನ್ನ ಬರೆದು ಸಮಾಜದ ಮುಂದೆ ಇಟ್ಟು ಅವ್ರಿಗೆ ನ್ಯಾಯ ಒದಗಿಸುವಂಥ ಕೆಲಸವನ್ನು ಪತ್ರಕರ್ತರು ಹಿಂದಿನಿಂದಲೂ ಅದು ಮಾಡ್ಕೊಂಡು ಬರ್ತಾ ಇರೋದು. ಆದರೆ ಈ ಪತ್ರಕರ್ತರ ಸಮುದಾಯ ಏನಿದೆ, ಪತ್ರಕರ್ತರು ಅಂತ ಏನಿದ್ದಾರೆ, ಅವರು ತಮ್ಮ ಸಮಸ್ಯೆಗಳನ್ನ ಯಾವತ್ತೂ ಬರೆಯೋದಿಲ್ಲ, ಯಾವತ್ತೂ ಹೇಳ್ಕೊಳ್ಳೋದಿಲ್ಲ ಎಲ್ಲುವೆ.
ಸಮಾಜದ ಮುಂದೆ ತೋರ್ಸಲ್ಲ. ಯಾಕೆ ಸರ್ ಈ ತರ ಪತ್ರಕರ್ತರು?
ಇಲ್ಲ, ಆ ಥರದ್ದೇನಿಲ್ಲ, ತೋರಿಸ್ತಾರೆ. ಈಗ ಸರ್ಕಾರದ ಮುಂದೆ ನಮ್ಮ ಸಮಸ್ಯೆಗಳನ್ನು, ಅಳಲನ್ನು ಹೇಳ್ಕೊಂಡಿರುವಂಥ ಉದಾಹರಣೆಗಳಿದೆ.
ಅಂದ್ರೆ ಸುದ್ದಿಗಳಾಗಲ್ಲ ಸರ್.
ಒಂದೇನಂದರೆ ಸುದ್ದಿಗಳಾಗಲ್ಲ ಅಂತ ನಮ್ಮ
ನಾನು ಹೇಳ್ತಾ ಇರೋದು ಸುದ್ದಿ ಮುಖಾಂತರ ಯಾವುದನ್ನು ಮಾಡಲ್ಲ. ಈಗ ಸರ್ಕಾರದ ಮುಂದೆ ಒಂದು ಮನವಿ ಪತ್ರಗಳನ್ನ, ಭಿನ್ನತ ಒತ್ತಡಗಳನ್ನ ಕೊಡೋದು ಅದು ಇದೆ. ಆದ್ರೆ ಸುದ್ದಿ ಮುಖಾಂತರ ಯಾರು ಕೂಡ ಇವತ್ತವರೆಗೂ ಹೇಳೋದು
ಇಲ್ಲ, ಅದೇನಾಗುತ್ತೆ ಅಂದರೆ ಸುದ್ದಿ ಮಾಡೋರು ಸುದ್ದಿ ಆಗಬಾರ್ದು ಅನ್ನುವಂಥದ್ದು ಒಂದು ಅಲಿಖಿತವಾದಂಥ ನಿಯಮ. ಸುದ್ದಿ ಮಾಡೋರು ಸುದ್ದಿ ಆಗಬಾರ್ದು ಒಂದು ಅಲಿಖಿತವಾದಂಥ ನಿಯಮ.
ಆಗಬಾರ್ದು.
ಅದೇನು ಮಾಡಬಾರ್ದು ಅಂತೇನಿಲ್ಲ, ಅದು ಅಲಿಖಿತವಾದಂಥ ನಿಯಮ. ತುಂಬ ಸಂದರ್ಭದಲ್ಲಿ ಪತ್ರಕರ್ತರು, ಈಗ ಫಾರ್ ಎಕ್ಸಾಂಪಲ್ ಇತ್ತೀಚೆಗೆ ಒಂದು ಘಟನೆ ಆಯಿತು. ನಮ್ಮ ಕರ್ನಾಟಕ ಕಂಡಂಥ ಒಬ್ಬ ಹಿರಿಯ ಪತ್ರಕರ್ತರು ಶಶಿಧರ್ ಭಟ್ಟು. ಶಶಿಧರ್ ಭಟ್ಟು ಅವರೊಂದು ಯೂಟ್ಯೂಬ್ ಇದರಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಇವತ್ತು ನಾನು ಏಕಾಂಗಿ ಆಗಿದ್ದೀನಿ, ನನ್ನ ಜೊತೆ ಯಾರೂ ಇಲ್ಲ ಅನ್ನೋದಂತ ಬರ್ಕೊಂಡಿದ್ರು.
ಬರ್ಕೊಂಡಿದ್ರು.
ಅದು ಕೂಡ ಸಾಮಾಜಿಕ ಮಾಧ್ಯಮದಲ್ಲೂ ಬಂದಿತ್ತು, ಪತ್ರಿಕೆಗಳಲ್ಲೂ ಕೂಡ ಬಂದಿತ್ತು. ಮತ್ತು ಅದನ್ನು ನೋಡಿ ಸರ್ಕಾರ ಅದಕ್ಕೆ ಸ್ಪಂದಿಸಿ ಅವರ ಆರೋಗ್ಯ ವೆಚ್ಚವನ್ನು ಸರ್ಕಾರವೇ ಸಂಪೂರ್ಣವಾಗಿ ಭರಿಸಲಿಕ್ಕೆ ತೀರ್ಮಾನವನ್ನು ಮಾಡ್ತು. ಹೀಗೆ ತುಂಬ ತುಂಬ ವಿಶೇಷವಾದಂಥ ಸಂದರ್ಭಗಳಲ್ಲಿ ಪತ್ರಕರ್ತರುಗಳ ಮೇಲಾಗುವಂಥ ದೌರ್ಜನ್ಯ ಆಗಿರ್ಬೋದು, ಸಮಸ್ಯೆಗಳ ಬಗ್ಗೆ ಆಗಿರ್ಬೋದು. ಈಗ ಹಿಂದೆ ತುಂಬ ಹಿಂದೆ 2000 ಬಹುಶಃ ನನ್ನ ಪ್ರಕಾರ 2011, 12 ಅಂತ ಅಂದ್ಕೊಂಡಿದ್ದೀನಿ ನಾನು. ಆಗ ಕರ್ನಾಟಕದಲ್ಲಿ BJP ಸರ್ಕಾರ ಇತ್ತು, ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ಪತ್ರಕರ್ತರ ಮೇಲೆ ವಕೀಲರು ಹಲ್ಲೆ ಮಾಡಿದಾಗ ತುಂಬ ದೊಡ್ಡ ಸುದ್ದಿ ಆಗಿತ್ತು. ಪತ್ರಕರ್ತರ ಮೇಲೆ ನಡೆದಂಥ ಹಲ್ಲೆ ತುಂಬ ದೊಡ್ಡ ಸುದ್ದಿ ಆಗಿತ್ತು. ಹಾಗೆ ಯಾವುದೋ ಒಬ್ಬ ಪತ್ರಕರ್ತ ಹಸಿವಿನಿಂದ ಬಳಲ್ತಾ ಇದ್ದಾನೆ ಅಂತ ವಿಚಾರಗಳು ಬಂದಾಗ ಅಂಥ ಸುದ್ದಿಗಳಾಗಿದ್ದಿದೆ. ಆದರೆ ಸಾಮಾನ್ಯವಾಗಿ ಏನಪ್ಪ ಅಂತಂದರೆ ಸುದ್ದಿ ಮಾಡುವವನು ಸುದ್ದಿ ಆಗಬಾರ್ದು ಅನ್ನೋ ಒಂದು ಅಲಿಖಿತವಾದಂಥ ನಿಯಮಕ್ಕೆ ಗಟ್ಟಿ ಬಿದ್ದು ನಾವು ಮಾಡ್ತಾ ಇರ್ತೀವಿ ಒಂದು. ಎರಡನೇದಾಗಿ ಪತ್ರಕರ್ತನಿಗೆ ಅಷ್ಟೊಂದು ನನ್ನ ಪ್ರಕಾರ ತುಂಬ ಅಷ್ಟೊಂದು ವಿಶೇಷತೆ ಅಂದರೆ ನಾವು ಇದು ಮಾಡ್ಬೇಕಂತ ನೋಡಿ, ಈಗ ಈ ದೇಶವನ್ನು ಕಾಯ್ತಾ ಇರೋಂಥ ಸೈನಿಕ, ಅವ್ರಿಗೆ ಅವ್ರದ್ದೇ ಆದಂಥ ರಿಸ್ಕ್ ಇದೆ. ರೋಗಿಗಳನ್ನು ಗುಣಪಡಿಸುವಂಥ ವೈದ್ಯ, ಅವ್ರಿಗೆ ಅವ್ರಿಗೆ ಆದಂಥ ರಿಸ್ಕ್ ಇದೆ. ನಾನು ಎಲ್ಲಿವರೆಗೂ ಅಂತಂದರೆ ಬೆಳಗ್ಗೆ ಎದ್ದು ರಸ್ತೆಯನ್ನು ಸ್ವಚ್ಛಗೊಳಿಸುವಂಥ ಪೌರಕಾರ್ಮಿಕರು ಕೂಡ ನಮ್ಮ ಈ ಸಮಾಜದ ಒಂದು ಭಾಗ, ಅವರು ಕೂಡ ಒಂದು ರಿಸ್ಕ್ನ ಅನುಭವಿಸ್ತಾ ಇರ್ತಾರೆ. ನೋಡಿ, ನಾವೆಲ್ಲರೂ ಹೇಳೋಕ್ಕಿಂತ ಮೊದಲು ಅವ್ರು ಎದ್ದು ಇಡೀ ಬೀದಿನ ಗುಡಿಸ್ತಾ ಇರ್ತಾರೆ, ಅವರು ಒಂದು ರಿಸ್ಕ್ ಇರ್ತಾರೆ. ಪ್ರತಿಯೊಂದು ವೃತ್ತಿಗೂ ಅದರದ್ದೇ ಆದಂಥ ಒತ್ತಡಗಳು, ಸವಾಲುಗಳು ಮತ್ತು ಚಾಲೆಂಜಸ್ಗಳಿರ್ತದೆ, ಮತ್ತು ಕೆಲವು ತ್ಯಾಗಗಳು ಕೂಡ ಮಾಡಬೇಕಾಗ್ತದೆ. ಹಾಗಾಗಿ ನಾವು ಮಳೆ ಅಲ್ಲದೆ ಬಿಸಿಲಲ್ಲದೆ ನಾವು ಕೆಲಸ ಮಾಡಬೇಕು ಅಂತಂದರೆ ಅವ್ರು ಖಂಡಿತವಾಗ್ಲೂ ಮಾಡೋಕೆ ಆ ವೃತ್ತಿ ಅದನ್ನು ನಿರೀಕ್ಷೆ ಮಾಡ್ತಾಯಿದೆ. ಈಗ ಒಬ್ಬ ಸೈನಿಕ ನಾನು ಆರಾಮಾಗಿ ಮಲಿಕೋಬೇಕು 8 ಅವರ್ಸು ಅಂತಂತೇಳಿ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ.
ಆಗಲ್ಲ.
ಅಥವಾ ಒಬ್ಬ ಡಾಕ್ಟ್ರು ನಾನು ಯಾರಿಗೂ ಸಂಪರ್ಕಕ್ಕೆ ಸಿಗದೆ ನಾನು ಆರಾಮಾಗಿರಬೇಕು ಅಂತ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಪ್ರತಿಯೊಂದು ವೃತ್ತಿಗೂ ಅದರದ್ದೇ ಆದಂಥ ಬೇಕುಗಳಿರ್ತವೆ, ಡಿಮ್ಯಾಂಡ್ಸ್ ಇರ್ತದೆ ಸಮಾಜದಿಂದ. ಹಾಗೆ ಪತ್ರಕರ್ತರ ಬಗ್ಗೆನೂ ಸಮಾಜದಿಂದ ವ್ಯವಸ್ಥೆಯಿಂದ ಒಂದು ಡಿಮ್ಯಾಂಡ್ ಇದೆ, ಅದನ್ನು ಮಾಡ್ತಾ ಇರ್ತಾರೆ. ಆ ಕಾರಣಕ್ಕಾಗಿಯೇ ಪತ್ರಕರ್ತರು ಅಂತದಂಗೆ ಈ ಸಮಾಜ ಗೌರವಿಸುವಂಥದ್ದು, ಈ ಸಮಾಜ ಅವ್ರನ್ನ ವಿಶೇಷವಾದಂಥ ಸ್ಥಾನಮಾನಗಳು ಕೊಡುವಂಥದ್ದು ಅದು ಇದೆ. ಅದನ್ನು ಸಮಾಜ ಕೊಟ್ಟಿದೆ ಅಂದಾಗ ನಾವು ಕೆಲವು ತ್ಯಾಗಗಳಿಗೆ ನಾವು ಸಿದ್ಧರಾಗಿರಲೇಬೇಕಾಗ್ತದೆ. ಕೆಲವು ಸಂತೋಷಗಳನ್ನು, ಕೆಲವು ಕಂಫರ್ಟಬಲ್ಗಳನ್ನ, ಅನುಕೂಲಗಳನ್ನು ಇದನ್ನೆಲ್ಲ ನಾವು ತ್ಯಾಗ ಮಾಡಿ ಪ್ರೊಫೆಷನಲ್ ಕೆಲಸ ಮಾಡಬೇಕಾಗ್ತದೆ.